ಹಾಯ್ ಗೆಳೆಯರೇ, Anjali GK Story ಚಾನೆಲ್ಗೆ ಸ್ವಾಗತ. ಪ್ಲೀಸ್ ನನ್ನ ಚಾನೆಲ್ ಅನ್ನು ಸಪೋರ್ಟ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ನನ್ನ ಮುದ್ದಿನ ಚಿಕ್ಕಮ್ಮ ಹಾಗೂ ದೊಡ್ಡಮ್ಮನ ಜೊತೆ ನಡೆದ ಒಂದು ವಿಚಿತ್ರವಾದ ಘಟನೆ. ಅಕ್ಕ ನನ್ನ ಗಂಡನಿಗೆ ಮಾಡೋಕೆ 2 ನಿಮಿಷಕ್ಕೂ ಶಕ್ತಿಯೇ ಇಲ್ಲ ನನಗೆ, ಹೇಗೆ ತಾನೇ ಮಗು ಆಗುತ್ತೆ? ನನಗೂ ಗಂಡ ಇಲ್ಲ, ಆದ್ದರಿಂದ ನಾನು ರವಿಯ ಜೊತೆ ಎಂಜಾಯ್ ಮಾಡುತ್ತೇನೆ. ಹೇಗೋ ನಾನು ಇವತ್ತೊಮ್ಮೆ ಅವನನ್ನು ನಿನ್ನ ಜೊತೆಯಲ್ಲಿ ಮಲಗಿಸಿಕೊಂಡು ಅವನ ಅದರಿಂದ ಒಂದು ಮಗು ಮಾಡಿಕೋ ಎಂದು ಹೇಳುವುದನ್ನು ಕೇಳಿಸಿಕೊಂಡೆ. ರೊಟ್ಟಿ ಜಾರಿ ತುಪ್ಪಕ್ಕೆ ಬೀಳುವ ಹಾಗೆ ನನಗೂ ತುಂಬಾ ಆಸೆ ಇತ್ತು, ಅವಳಲ್ಲಿ ದಾಹವಿತ್ತು. ರಾತ್ರಿ ನಾವಿಬ್ಬರೇ ಆ ಮನೆಯಲ್ಲಿ ಹೇಗೆಲ್ಲ ಆಟ ಆಡಿದ್ದೇವೆ ಎಂದು ಕಥೆಯಲ್ಲಿ ನೋಡೋಣ ಬನ್ನಿ. ನನ್ನ ಹೆಸರು ರವಿ, ವಯಸ್ಸು 25. ನಮ್ಮ ಮನೆಯಲ್ಲಿ ನಾನು, ಅಮ್ಮ ವಯಸ್ಸು 38, ಅಪ್ಪ. ಹಾಗೆ ಪಕ್ಕದ ಮನೆಯಲ್ಲಿ ನಮ್ಮ ದೊಡ್ಡಮ್ಮ ವನಜ ಇದ್ದಾಳೆ. ಗಂಡ ತೀರಿಕೊಂಡು 5 ವರ್ಷ ಆಯ್ತು. ಅವಳ ಎರಡನೇ ಮಗಳು ನಾನು ಚಿಕ್ಕವನಿದ್ದಾಗಿನಿಂದ ನನ್ನನ್ನು ಪ್ರೀತಿಯಿಂದ ನೋಡಿಕೊಳ್ಳುತ್ತಿದ್ದಳು. ಇನ್ನೊಂದು ಪಕ್ಕದ ಮನೆಯಲ್ಲಿ ನಮ್ಮ ಚಿಕ್ಕಿ ಪದ್ಮವಾಸವಾಗಿದ್ದಾಳೆ. ಅವಳ ವಯಸ್ಸು 30. ಮಕ್ಕಳಿಲ್ಲ, ಯಾಕಂದ್ರೆ ನಮ್ಮ ಚಿಕ್ಕಪ್ಪನಿಗೆ ಮದುವೆ ಮಾಡಿದಾಗ ವಯಸ್ಸಾಗಿತ್ತು. ನಮ್ಮ ಒಂದು ಸ್ವಲ್ಪ ಬಿಸಿನೆಸ್ ಇತ್ತು, ಹಾಗಾಗಿ ವ್ಯವಸಾಯ ಜಾಸ್ತಿ ಇರಲಿಲ್ಲ. ನಮ್ಮ ಚಿಕ್ಕಪ್ಪ ಅಡಿಕೆ ವ್ಯಾಪಾರ ಮಾಡುವುದರಿಂದ ಜಾಸ್ತಿ ಮನೆಯಲ್ಲಿ ಇರೋದಿಲ್ಲ, ಹೊರಕ್ಕೊಮ್ಮೆ ಬರ್ತಾನೆ. ನಮ್ಮಪ್ಪನೂ ಅಷ್ಟೇ ನಮ್ಮ ಚಿಕ್ಕಪ್ಪನ ಜೊತೆಗೇನೆ ಇರ್ತಾನೆ. ಎಲ್ಲರೂ ಬೇರೆಯಾಗಿ ವಾಸವಾಗಿದ್ದರೂ ಒಬ್ಬರಿಗೊಬ್ಬರು ತುಂಬಾ ಅನ್ಯೋನ್ಯವಾಗಿದ್ವಿ. ಈ ಕತೆ ಶುರುವಾಗಿದ್ದು ಸುಮಾರು 1 ವರ್ಷಗಳ ಹಿಂದೆ. ನಮ್ಮ ಚಿಕ್ಕಮ್ಮ ಪದ್ಮ ನೋಡೋಕೆ ರಮ್ಯಾ ತರಾನೇ ಇದ್ದಾಳೆ. ನಮ್ಮ ಏರಿಯಾದಲ್ಲಿ ಆಕೆ ಸೀರೆ ಹುಟ್ಟಿಕೊಂಡು ಹೋಗುವಾಗಂತೂ ಮುದುಕರು, ಆಂಟಿಯರು, ಹುಡುಗರು ಎಲ್ಲರೂ ಕೂಡ ಒಂದು ಸಲ ನೋಡಬೇಕು ಅಂತ ತಿರುಗಿ ನೋಡುವ ಹಾಗೆ ಕಾಣುತ್ತಾಳೆ. ಅಪ್ಪ ಚಿಕ್ಕಪ್ಪ ಬಿಸಿನೆಸ್ ಮೇಲೆ ಹೋದಾಗ ನಮ್ಮ ದೊಡ್ಡಮ್ಮನ ಮೊದಲನೇ ಮಗಳು ತನ್ನ ಮಗುವಿನ ಜೊತೆಗೆ ಮನೆಗೆ ಬರ್ತಾಳೆ. ಅವತ್ತಿನ ರಾತ್ರಿ ನಾನು, ನಮ್ಮಮ್ಮ, ಚಿಕ್ಕಮ್ಮ ಎಲ್ಲರೂ ದೊಡ್ಡಮ್ಮನ ಮನೆಯಲ್ಲಿ ಸೇರಿಕೊಂಡು ಹರಟೆ ಹೊಡ್ಕೊಂಡಿದ್ವಿ. ಆದರೆ ನಮ್ಮ ಚಿಕ್ಕಮ್ಮ ಮಾತ್ರ ಯಾಕೋ ತುಂಬಾ ಡಲ್ಲಾಗಿ ಕಾಣುತ್ತೆ. ನಾನು ತುಂಬಾ ಹೊತ್ತಿಂದ ಗಮನಿಸುತ್ತಾ ಇದ್ದೇನೆ. ಅವರು ಅಡುಗೆ ಮನೆ ಕಡೆ ಹೋದರು. ನಾನು ಸಹ ಎದ್ದು ಅವರ ಹಿಂದೆ ಹೋಗ್ತಾ ಇದ್ದೇನೆ. ಯಾಕೆ ಆಂಟಿ ಡಲ್ ಆಗಿದ್ದೀರಿ ಅಂತ ಕೇಳಿದೆ. ಅದಕ್ಕೆ ಅವರು, ಏನು ಮಾಡಲಿ ರವಿ, ಮದುವೆಯಾಗಿ 10 ವರ್ಷ ಆದರೂ ಮಕ್ಕಳಾಗಿಲ್ಲ. ನೋಡಿದರೆ ನಮ್ಮ ಅಕ್ಕನ ಮಗಳು ಮಗುವನ್ನು ಎತ್ತಿಕೊಂಡು ಬಂದಿದ್ದಾಳೆ. ಆ ಮಗುವನ್ನು ನೋಡಿದರೆ ನನಗೆ ಬೇಜಾರಾಗುತ್ತೆ ಕಣೋ, ದೇವರು ನನಗೆ ಯಾಕೆ ಇಷ್ಟು ಕಷ್ಟ ಕೊಟ್ಟರು ಅಂತ ಅಳ್ತಾ ಇದ್ರು. ಅದೇ ಸಮಯಕ್ಕೆ ನಮ್ಮ ದೊಡ್ಡಮ್ಮ ವನಜ ಬಂದು, ಪದ್ದು ಅಳ್ತಿದ್ದೀಯಾ ಅಂತ ಕೇಳಿದ್ರು. ಅದಕ್ಕೆ ನಾನು ದೊಡ್ಡಮ್ಮನಿಗೆ ಹೇಳ್ದೆ, ಪದ್ದು ಅಷ್ಟೇ ತಾನೇ ಬಿಡು, ಯಾಕೆ ಯೋಚನೆ ಮಾಡ್ತೀಯಾ, ನಿನಗೆ ಊಟ ಆದ ಮೇಲೆ ಒಂದು ಪ್ಲಾನ್ ಕೊಡ್ತೀನಿ, ಇಷ್ಟ ಆದ್ರೆ ನಿನ್ನ ಸಮಸ್ಯೆ ಪರಿಹಾರ ಆಗುತ್ತೆ. ಈಗ ಬಾ, ಎಲ್ಲರೂ ಕಾಯುತ್ತಿದ್ದಾರೆ, ಊಟ ಮಾಡೋಣ ಅಂತ ಹೇಳ್ತಾಳೆ. ಎಲ್ಲರೂ ಊಟ ಮಾಡುವಾಗ ನಮ್ಮ ದೊಡ್ಡಮ್ಮ ನನ್ನನ್ನು ಗುರಾಯಿಸುತ್ತಾರೆ. ಸ್ವಲ್ಪ ತೋರಿಸೋದು, ಹಾಗೆ ನಾನು ಕದ್ದು ಮುಚ್ಚಿ ನೋಡೋದು, ಹೀಗೆ ಎಲ್ಲ ನಡೀತಾ ಇದೆ. ಇದು ಸುಮಾರು ನಮ್ಮ ದೊಡ್ಡಪ್ಪ ಸತ್ತ 1 ವರ್ಷದ ನಂತರ ಸ್ವಲ್ಪ ಹೀಗೇನೆ ಕದ್ದು ಮುಚ್ಚಿ ಕಳ್ಳಾಟಗಳು ನಡೀತಾನೆ ಇತ್ತು. ಗೊತ್ತಿದ್ದು ಗೊತ್ತಿಲ್ಲದೇನೋ. ನಮ್ಮ ದೊಡ್ಡಮ್ಮಂದು ಅಂದ್ರೆ ನೋಡೋಕೆ ಮಾತ್ರ ಮಲಯಾಳಿ ಶಕೀಲ ಆತರನೇ ಇದ್ದಾಳೆ. ನಾನಂತೂ 4 ವರ್ಷದಿಂದ ನನ್ನ ದೊಡ್ಡಮ್ಮನಿಗಾಗಿ ಕಾಯ್ತಾ ಇದ್ದೀನಿ. ಆದರೆ ಏನ್ ಮಾಡ್ತೀರಾ, ಭಯ ಆಗಲಿಲ್ಲ. ಎಲ್ಲರೂ ಊಟ ಮಾಡಿದ ಮೇಲೆ ನಮ್ಮ ದೊಡ್ಡಮ್ಮ ಅವಳ ಮಗಳ ಜೊತೆ ನಮ್ಮ ಅಮ್ಮನ ಮನೆಗೆ ಹೋದಳು. ಮಲಗುತ್ತಾರೆ. ಹಾಗೆ ನಾನು ನಿಮ್ಮ ಚಿಕ್ಕಮ್ಮನ ಮನೆಯಲ್ಲಿ ಮಲ್ಕೋ ಅಂತ ಹೇಳಿ ನಮ್ಮ ಅಕ್ಕ ಮನೆಗೆ ಕಳಿಸಿ ಇವರಿಬ್ಬರು ಟೆರೆಸ್ಗೆ ಹೋದರು. ನನಗೆ ಟಿವಿ ನೋಡೋಕೆ ಹೇಳಿ ಅವರು ಮೇಲೆ ಹೋದ ಮೇಲೆ ನಿಧಾನವಾಗಿ ಹೋಗಿ ಮೆಟ್ಲು ಹತ್ತಿರ ಕೂತ್ಕೊಂಡೆ. ದೊಡ್ಡಮ್ಮ, ನೋಡೆ ಪದ್ದು, ನಿನ್ನ ಸಮಸ್ಯೆಗೆ ಪರಿಹಾರ ಹೊಂದಿದೆ. ಅದು ನಮ್ಮ ಕುಟುಂಬದಲ್ಲಿ ಅದು ರವಿಯಿಂದ ನೋಡು, ನಾವಿಬ್ಬರು ಹೆಣ್ಣೆ, ಹಾಗಾಗಿ ನಿನಗೆ ನಾನು ಅದು ಎಂದು ಹೇಳಿದಳು. ಒಂದು ರಿಕ್ವೆಸ್ಟ್. ದೊಡ್ಡಮ್ಮ ಪದ್ಮಳ ಬಳಿ ತನ್ನ ಮನಸ್ಸಿನ ನೋವನ್ನು ತೋಡಿಕೊಂಡಳು. ನೋಡು ಪದ್ದು, ನಿನ್ನ ನೋವು ನನಗೂ ಅರ್ಥವಾಗುತ್ತೆ. ನಿನ್ನ ಗಂಡ ತೀರಿ ಹೋದ ಮೇಲೆ ನನಗೂ ರಾತ್ರಿ ಸರಿಯಾಗಿ ನಿದ್ದೆ ಬರೋದಿಲ್ಲ, ತುಂಬಾ ಕಷ್ಟವಾಗುತ್ತೆ. ನಾನು 4 ವರ್ಷದಿಂದ ರವಿನ ನೋಡ್ತಿದ್ದೇನೆ. ಅವನ ನೋಟದಲ್ಲೂ ಸ್ವಲ್ಪ ಬದಲಾವಣೆ ಕಾಣುತ್ತೆ ಇದೆ. ಅವನು ಕದ್ದು ಕದ್ದು ನೋಡ್ತಾನೆ. ನಾನು ತಡೆಯೋಕೆ ಆಗದೆ ಬೇಕು ಬೇಕು ಅಂತಾನೆ. ಅವನಿಗೆ ಚೆನ್ನಾಗಿ ಕಾಣೋ ಹಾಗೆ ತೋರಿಸ್ತೀನಿ, ಆದರೆ ಅವನಿಗೂ ಭಯ ಆಗುತ್ತೆ, ನನಗೂ ಭಯ ಆಗುತ್ತೆ. ನಾನೇ ಮುಂದೆ ಹೋದರೆ ನನ್ನ ಮೇಲೆ ಕೆಟ್ಟ ಮಾತುಗಳು ಬರ್ತಾವೋ, ಅವರ ಅಪ್ಪನಿಗೆ ಹೇಳಿ ಬೈತಾರೋ ಅಂತ ಸುಮ್ಮನಿದ್ದೀನಿ. ಆದರೆ ನಿನ್ನ ವಿಷಯದಲ್ಲಿ ಏನಾದರೂ ಪ್ರಾಬ್ಲಮ್ ಆದ್ರೆ ಮ್ಯಾನೇಜ್ ಮಾಡಬಹುದು ಅಲ್ವಾ? ಗಂಡನಿಂದ ಮಗು ಆಗ್ತಿದೆ ಇಲ್ಲ, ಬೇರೆಯವರನ್ನು ಮಾಡಿಸಿಕೊಳ್ಳುವುದಕ್ಕಿಂತ ನಮ್ಮದೇ ವಂಶದಲ್ಲಿರುವ ಇವನಿಂದ ಒಂದು ಮಗು ಆಗಲಿಯೇ ಅಂತ ಒಂದು ಸಲಹೆ ನೀಡಿದೆ. ಮತ್ತೆ ಹೊರಗಡೆಯವರನ್ನು ನೋಡಿಕೊಂಡರೆ ನಮ್ಮ ಮನೆತನ ಹಾಗೂ ಮರ್ಯಾದೆಗೆ ಪ್ರಾಬ್ಲಮ್ ಆಗುತ್ತೆ. ಇವನಾದರೆ ಏನೂ ಆಗಲ್ಲ, ನನಗೂ ಆಗುತ್ತೆ ಪ್ರಯೋಜನ. ಯೋಚನೆ ಮಾಡು. ಅದಕ್ಕೆ ಅವನು ಇವತ್ತು ನಿನ್ನ ಜೊತೆ ಮಲಗೋಕೆ ಹೇಳಿದ್ದು. ವಯಸ್ಸಾದ ಹುಡುಗ ನಿನ್ನನ್ನು ನೋಡಿದರೆ, ನಿನ್ನಂತ ಚಂದನ ತೋರಿಸಿದರೆ ಸುಮ್ಮನೆ ಇರ್ತಾನ? ಪದ್ಮ ಹೆದರಿಕೆಯಿಂದ ನಡುಗುತ್ತಾ, ಅಕ್ಕ ನೀವು ಹೇಳೋದು ಸರಿನೇ, ಆದರೆ ನಾನು ಅವನನ್ನು ಹೇಗೆ ಕೇಳಲಿ ಎಂದಳು. ನಿನ್ನಿಷ್ಟ, ಮಗು ಬೇಕಾ ಬೇಡ್ವಾ ಅನ್ನೋದು ನಿನ್ನ ನಿರ್ಧಾರ. ಈಗ ಮನೆಗೆ ಹೋದ ಮೇಲೆ ನಿನ್ನ ರೂಮಲ್ಲೇ ಮಲಗಿಸ್ಕೊ, ನಿದ್ದೆ ಮಾಡೋ ತರ ಅವನ ಜೊತೆ ನಾಟಕ ಮಾಡು, ಅವನೇ ದಾರಿಲಿ ಬರ್ತಾನೆ. ಏನಾದರೂ ಹೆಚ್ಚು ಕಮ್ಮಿ ಆದ್ರೆ ನನಗೆ ಫೋನ್ ಮಾಡು. ಆದರೆ ನೀನು ಪ್ರಯತ್ನ ಮಾತ್ರ ಬಿಡಬೇಡ. ನಿನ್ನ ಗಂಡ ಬರೋದು ಇನ್ನು 5 ದಿನ ಇದೆ ನೋಡು, ಅಷ್ಟರಲ್ಲಿ ನಿನ್ನ ಕೆಲಸ ಮುಗಿಸಿಕೊಳ್ಳಬೇಕು.
ಎಂದರು. ಪದ್ಮ ಆಯ್ತು ದೊಡ್ಡಮ್ಮ, ದೇವರ ಮೇಲೆ ಭಾರ ಹಾಕಿ ಪ್ರಯತ್ನ ಮಾಡ್ತೀನಿ ಎಂದಳು. ದೊಡ್ಡಮ್ಮ ದೇವರ ಮೇಲಲ್ಲ ನಿನ್ನ ಮೇಲೆ ಹಾಕೋ, ಆಮೇಲೆ ನೀನೇ ಬೇಕು ಅಂತೀಯ ಎಂದರು. ಪದ್ಮ ನಾಚಿಕೆಯಿಂದ ತಲೆ ತಗ್ಗಿಸಿದಳು. ನಿಮ್ಮ ಮಾತುಗಳು ಕೇಳುತ್ತಿದ್ದರೆ ಭಾವ ಸರಿಯಾಗಿ ಮಾಡುತ್ತಿದ್ದರು ಅನ್ಸುತ್ತೆ ಎಂದಳು. ನಿನ್ನ ಭಾವದಿನ ಮಾಡ್ತಾಯಿದ್ರು, ಇವಾಗ ಅವರಿಲ್ಲದೆ ನನಗೆ ಸಮಾಧಾನನೇ ಆಗ್ತಿಲ್ಲ ಎಂದರು. ನಿಮಗೆ ಒಂದು ಮಾತು ಹೇಳಲಾ, ನಿನ್ನ ಮೈದು 2 ನಿಮಿಷಕ್ಕೂ ಅವನಲ್ಲಿ ಶಕ್ತಿ ಇಲ್ಲವೇ? ಪದ್ಮ ಗಾಬರಿಯಿಂದ ಕಣ್ಣು ಮುಚ್ಚಿಕೊಂಡಳು. ವನಜ, ನನಗೆ ಇಲ್ಲದೆ ಈ ಪಾಡು ನಿನಗೆ ಇದ್ದು ಈ ಪಾಡು ಮತ್ಯಾಕೆ ಭಯ? ಮಜಾ ಮಾಡಿ, ಇವತ್ತು ನಿನ್ನ ಮಗುವಿನ ಗಂಡ ನಮ್ಮ ರವಿ ಜೊತೆ ಬಾ ಹೋಗೋಣ ಎಂದು ಪದ್ಮಳ ಕೈ ಹಿಡಿದು ಎಳೆದರು. ಅವರು ಕೆಳಗೆ ಇಳಿಯುವಷ್ಟರಲ್ಲಿ ರವಿ ಅಲ್ಲಿಗೆ ಬಂದ. ದೊಡ್ಡಮ್ಮ ರವಿ ನೀನು ಆಂಟಿ ಜೊತೆ ಅವರ ಮನೆಯಲ್ಲೇ ಮಲ್ಕೋ ಬಾ, ಬೆಳಗ್ಗೆ ತಿಂಡಿಗೆ ಇಲ್ಲಿಗೆ ಬಾ ಎಂದರು. ಪದ್ಮ ಸರಿಯಕ್ಕ ಬಾರೋ ರವಿ ಹೋಗೋಣ ಎಂದು ಮುಂದೆ ನಡೆದಳು. ರವಿ ಅವಳ ಹಿಂದೆ ಹೋದ. ಅವಳು ಮನೆ ಬೀಗ ತೆಗೆದು ಒಳಗೆ ಹೋದಳು. ಲೋ ರವಿ, ನೀನು ಟಿವಿ ನೋಡ್ತಿರು, ನಾನು ಪಟ್ಪಟ್ ಅಂತ ಸ್ನಾನ ಮಾಡಿಕೊಂಡು ಬಂದು ಬಿಡ್ತೀನಿ ಎಂದು ಹೇಳಿ ಒಳಗೆ ಹೋದಳು. ರವಿ ಖುಷಿಯಿಂದ ಟಿವಿ ನೋಡುತ್ತಿದ್ದ. ಸ್ವಲ್ಪ ಸಮಯದ ನಂತರ ಸ್ನಾನದ ಮನೆಯಿಂದ ಪದ್ಮ ಹೊರಗೆ ಬಂದಳು. ಅವಳು ತೆಳುವಾದ ನೈಟ್ ಧರಿಸಿದ್ದಳು. ರವಿ ಅವಳನ್ನು ನೋಡುತ್ತಿದ್ದ. ಪದ್ಮ ರವಿಯ ಪಕ್ಕದಲ್ಲಿ ಕುಳಿತಳು. ರವಿ, ಈಗ ಡಿಗ್ರಿ ಮುಗೀತು ಅಲ್ವೇನೋ, ಮುಂದೆ ಏನು ಮಾಡಬೇಕು ಅಂತಿದ್ದೀಯೋ? ಆದರೆ ನಿಮ್ಮ ಅಪ್ಪ ಚಿಕ್ಕಪ್ಪನ ತರ ಬಿಸಿನೆಸ್ ಮಾತ್ರ ಮಾಡ್ಕೋಬೇಡಪ್ಪ, ಬೇರೆ ಏನಾದರೂ ಚೆನ್ನಾಗಿ ಓದಿ ಹೆಂಡತಿ ಜೊತೆ ಜಾಸ್ತಿ ಸಮಯ ಕಳೆಯೋ ತರ ಕೆಲಸಗಳನ್ನು ಹುಡುಕೋ ಎಂದಳು. ರವಿ ಹೂ ಆಂಟಿ, ನಾನು ಸರ್ಕಾರಿ ಕೆಲಸ ಟ್ರೈ ಮಾಡ್ತಿದ್ದೀನಿ, ನಿನ್ನ ದೊಡ್ಡಮ್ಮನ ನೋಡಿದ್ರೆ ನನಗೆ ಬೇಜಾರಾಗುತ್ತೆ, ನಿನಗೆ ಚಿಕ್ಕಪ್ಪ ಸಮಯನೇ ಕೊಡಲ್ಲ ಅಲ್ವಾ? ಪದ್ಮ ನನ್ನ ಕಷ್ಟ ನಿನಗೆ ಯಾಕೋ ಬಿಟ್ಟಾಕು, ನನಗೆ ಗೊತ್ತಾಗ್ತಿದೆ ನೀನು ತುಂಬಾ ದೊಡ್ಡವನು ಆಗ್ಬಿಟ್ಟೆ, ಅದು ಸರಿ, ಕಾಲೇಜಲ್ಲಿ ಲವ್ ಡವ್ ಏನಾದ್ರೂ ಎಂದು ಕೇಳಿದಳು. ರವಿ ಹೇ ಆಂಟಿ ಏನ್ ಮಾತಾಡ್ತಿದ್ದೀರಾ, ಇಲ್ಲ ನಾನು ಓದೋದರ ಬಗ್ಗೆ ಅಷ್ಟೇ ಗಮನ ಕೊಡ್ತಿದ್ದೇನೆ, ನಾನು ಒಂದು ಒಳ್ಳೆ ಕೆಲಸ ತಗೋಬೇಕು, ಅದೇ ಈಗ ನನ್ನ ಗುರಿಯೇ ಎಂದ ನನ್ನ ಮುದ್ದು ಮಗ. ಸರಿ ಬಾ ಮಲಗೋಣ ನನ್ನ ರೂಮಲ್ಲಿ ಅಂತ ಎದ್ದು ಮುಂದೆ ಹೋದರು. ನನ್ನ ಹೃದಯ ಜೋರಾಗಿ ಬಡಿದುಕೊಳ್ಳುತ್ತಿತ್ತು. ಒಂದು ಕಡೆ ಭಯ, ಮತ್ತೊಂದು ಕಡೆ ಕುತೂಹಲ, ಏನಾಗುತ್ತೋ ಏನೋ ಅಂತ ತಲೆನೋವು ಶುರುವಾಯಿತು. ಹೋಗಿ ಮಲ್ಕೊಂಡು ನಾನು ನಿದ್ದೆ ಬಂದ ನಾನು ರೀತಿ ನಾಟಕ ಮಾಡಿ ಮಲಗಿದ್ದೆ. ಆಂಟಿಯೂ ಕೂಡ ನಾಟಕ ಮಾಡುತ್ತಿದ್ದಾಳೆ ಅಂತ ಗೊತ್ತಾಗ್ತಿತ್ತು. ಒಂದು ಕ್ಷಣ ಅವಳು ನನ್ನ ಕಡೆ ತಿರುಗಿದಳು. ಅವಳ ಕಣ್ಣುಗಳಲ್ಲಿ ಏನೋ ಒಂದು ಮಿಂಚಿತ್ತು. ನನಗೆ ಭಯ ಆಗ್ಬಿಡ್ತು. ಈಗ ನನಗೆ ಎಲ್ಲವನ್ನೂ ತೋರಿಸೋಕೆ ಶುರು ಮಾಡಿದಳು. ನನ್ನ ಮೈಯೆಲ್ಲ ಜುಮ್ ಅಂತ ಆಯ್ತು. ನಾನು ಸಡನ್ ಆಗಿ ಆಂಟಿಯ ಕಡೆ ತಿರುಗುತ್ತೇನೆ. ಅವಳು ನನ್ನ ಕಡೆನೇ ತಿರುಗಿಸಿಕೊಂಡು ಮಲಗಿದ್ದಾಳೆ. ಅವಳು ಹಾಕೊಂಡಿದ್ದ ಗೌನ್ ಅಸ್ತವ್ಯಸ್ತವಾಗಿತ್ತು. ನಾನು ನನಗೆ ಇವಳ ಪ್ಲಾನ್ ಮೊದಲೇ ಗೊತ್ತಿದ್ದರಿಂದ ನಾನೇ ಸ್ವಲ್ಪ ಧೈರ್ಯ ಮಾಡಿದೆ. ಆದರೆ ನನ್ನ ಮನಸ್ಸಿನಲ್ಲಿ ನೂರಾರು ಆಲೋಚನೆಗಳು ಓಡುತ್ತಿದ್ದವು. ಇದು ಸರಿನಾ? ನಾನು ಏನು ಮಾಡುತ್ತಿದ್ದೇನೆ? ನಂತರ ನನಗೆ ಯಾಕೋ ಒಂಥರ ಭಯ ಅನಿಸಿತು. ನನ್ನ ಕೈಕಾಲುಗಳು ನಡುಗುತ್ತಿದ್ದವು. ಹೆದರಿಕೆ ಜೊತೆಗೆ ಒಂದು ರೀತಿಯ ಆತಂಕ ನನ್ನನ್ನು ಆವರಿಸಿಕೊಂಡಿತ್ತು. ಹಾಗಾಗಿ ತಿರುಗಿ ಮಲಗಿಬಿಟ್ಟೆ. ಧನ್ಯವಾದಗಳು ವೀಕ್ಷಕರೇ. ಕತೆ ಬಗ್ಗೆ ನಿಮ್ಮ ಅನಿಸಿಕೆ ಕಾಮೆಂಟ್ ಮಾಡಿ.